ESIC hospital ಕಾರ್ಮಿಕ ಅಧ್ಯಕ್ಷ ಭಗವಾನ್ ರೆಡ್ಡಿ ಅಂತ. ನಾವು ಇದು ಹೈದರಾಬಾದ್ ಕರ್ನಾಟಕದ ಹೈಟೆಕ್ ರೇಷ್ಮೆ ಗೂಡು ಮಾರುಕಟ್ಟೆ ಮಾಡೋ ಸಲುವಾಗಿ 5 ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು 3 ವರ್ಷದಿಂದ ನಮ್ಗೆ ಸೆಂಟ್ರಲ್ ಗೌರ್ಮೆಂಟ್ದವರು ಡಬರಾಬಾದ್ ಕ್ರಾಸಿಗೆ 4 ಎಕರೆ ಜಾಗ ಕೊಟ್ಟರು ಮತ್ತು 15 ಕೋಟಿ ಸೆಂಟ್ರಲ್ ಬಜೆಟ್ ಕೊಟ್ಟರು. ಬಜೆಟ್ ಕೊಟ್ಟ ಬಳಿಕ ಈಗ ಟೆಂಡರ್ ಆಯಿತು 2023 ಡಿಸೆಂಬರ್ದಾಗ. ಅವ್ರಿಗೆ 18 ತಿಂಗಳೊಳಗೆ ಅದು ಹೈಟೆಕ್ ಮಾರ್ಕೆಟ್ ಮುಗಿಸ್ಬೇಕಂತೇಳಿ ಟೆಂಡರ್ ಆದ ಬಳಿಕ ಈಗ ಸುಮಾರು ಈಗ 9-10 ತಿಂಗಳಾಗತ್ತ. ಅದ್ರಾಗ 25% ಕೆಲಸ ಮಾಡಲಿಲ್ಲ ಇವರು, ಮತ್ತು ಕಂಪೌಂಡ್ ಸಹಿತ ಮಾಡಲಿಲ್ಲ. ಹಿಂಗಾಗಿ ಏನದ ಕಂಪೌಂಡ್ ಕೆಲಸ ವಿಳಂಬ ಮಾಡ್ಯಾರ. ಅದ್ರಾಗ ಸುಮಾರು ಒಂದು 4 ಎಕರೆ, ಒಂದು ಅರ್ಧ ಎಕರೆ ಜಾಗ ಕಬ್ಜಾ ಮಾಡ್ಯಾರ. ಆ ಕಬ್ಜಾ ಮಾಡಿ ಜಾಗನೂ ಇನ್ನೂ ಪೊಲೀಸ್ ಅಧಿಕಾರಿಗಳು ಅಲ್ಲಿ ಜಿಲ್ಲಾ ಅಧಿಕಾರಿಗಳು ಇನ್ನೂ ಬಿಡಿಸಿಲ್ಲ. ಇದು ರೇಷ್ಮೆ ಗೂಡು ರೈತರು ಏನು ಗೂಡು ಬೆಳಿತಾರೆ, ಆ ಗೂಡು ಬೆಳೆಯೋದಕ್ಕಿಂತ ಮಾರೋದು ಭಾಳ ಕಷ್ಟ ಅದ. ಯಾಕಂದ್ರೆ ಬೆಂಗಳೂರು ವಿಭಾಗದಾಗ ರೇಷ್ಮೆ ಗೂಡೇನು ಮಾರಕ್ಕೆ ಹೋಗ್ತಾರೆ, ಇಷ್ಟು ಕಷ್ಟ ಅದ. ಇಲ್ಲಿ ರೈತರು ರೇಷ್ಮೆ ಗೂಡು ಗುಲ್ಬರ್ಗಾಗ ತರಬೇಕು, 40ರಿಂದ 50 ಕಿಲೋ ಚೀಲ ಹಾಕ್ಕೊಂಡು 200-300 ಕಿಲೋ ಚೀಲ ಇರ್ತಾವೆ, ಸುಮಾರು ಒಂದು 300 ಕಿಲೋ ಗೂಡು ಇರ್ತದೆ. ಈಗ ಬಸ್ಸಿನ ಟಿಕೆಟೇ ಸಿಗಲ್ಲ. ಇಂಥ ಸಮಯದಾಗ ಅವು ಚೀಲಗಳು ತಂದು ಗುಲ್ಬರ್ಗ ತಂದು ಗುಲ್ಬರ್ಗ ಬಸ್ಸಿಗೆ ಹಾಕಿ ಬಸ್ಸಿನ ಮ್ಯಾಗ ಟಾರ್ಪಲ್ ಬಿಗಿದು ಚೀಲ ಮ್ಯಾಗ ಹಗ್ಗ ಬಿಗಿದು ಅಲ್ಲಿ ಹೋಗೋ ತನಕ 12 ಗಂಟೆ ಆಗ್ತದೆ. ಅಲ್ಲಿ ಹೋಗಿ ಬೆಂಗಳೂರು ಹೋಗೋ ತನಕ ಇಂಥ ಕ್ವಾಲಿಟಿ ಗೂಡು ಜಿಲ್ಲಿ ಗೂಡು ಕ್ವಾಲಿಟಿ ಆಗ್ತದೆ. ಯಾಕಂದ್ರೆ 12 ಗಂಟೆ ಹೋಗ್ಬೇಕು, ಬಸ್ನಾಗ ಹಾಕಿ ಮಾಡಿದ್ರೆ ಅದಕ್ಕೆ ಗೂಡಿನ ಕ್ವಾಲಿಟಿನೂ ಉಳಿಯಲ್ಲ. ಆ ಬೆಂಗಳೂರು ವಿಭಾಗದಾಗ ಏನು 700-800 ಮಾರ್ತದೆ, ಅದಕ್ಕೆ 150-200 ರೂಪಾಯಿ ನಮ್ಮ ಗೂಡು ಕಡಿಮೆ ಮಾರ್ತದೆ. ಆ ಬೆಂಗಳೂರು ವಿಭಾಗದಾಗ ಅವ್ರಿಗೆ ಮಾರ್ಕೆಟ್ ಸಮೀಪ ಇರ್ತದೆ, ಅವ್ರು ಸಣ್ಣ ಬುಟ್ಟ್ಯಾಗ ಎಲ್ಲ ಸಣ್ಣ ಚೀಲನ ಹಾಕೊಂಡ್ ತರ್ತಾರೆ, ಅವ್ರ ಕ್ವಾಲಿಟಿ ಏನೂ ಖರಾಬ್ ಆಗಲ್ಲ, ಹೂವಿನಂಗೆ ಇರ್ತದೆ. ನಮ್ದು ಅವ್ರಕ ಗಟ್ಟಿ ಗೂಡ ಒಳ್ಳೆ ಗೂಡಿದ್ರು ನಮ್ದು ಆ ರೇಟ್ ಆಗಲ್ಲ. ಕಾರಣ ಏನಂದ್ರೆ ನಮ್ಮ ಗೂಡು ಒಯ್ಲಿಕ್ಕೆ ಅಷ್ಟು ತಕ್ಲೀಫ್ದಿಂದ ಇರ್ತದೆ. ಮತ್ತು ಒಬ್ಬ ರೈತ ಹೋಗ್ಬೇಕಾದ್ರೆ ಮಾರ್ಕೊಂಡು ಬರ್ಬೇಕಾದ್ರೆ 2 ದಿವ್ಸ ಬೇಕು, ಒಬ್ಬ ರೈತಗೆ ಸುಮಾರು 2 ದಿವ್ಸದ ಮಾರ್ಕೊಂಬರ್ಲಾಕ ಟೈಮ್ ಬೇಕಾಗ್ತದೆ. ಹೀಗಾಗಿ ರೈತರಿಗೆ ಇಷ್ಟು ಅನಾನುಕೂಲ ಆಗ್ಲಕತ್ತದ. ಈಗ ಹೈದರಾಬಾದ್ ಕರ್ನಾಟಕದ ಬೀದರ್, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಈ ಒಟ್ಟು ಗೂಡೆಲ್ಲ ಗುಲ್ಬರ್ಗದಾಗೆ, ಬೆಂಗಳೂರು ವಿಭಾಗದಾಗ ಗೂಡಿಲ್ಲ, ಎಲ್ಲ ಇಂಡಸ್ಟ್ರಿ ಪ್ಲಾಟಾಗಿ 90% ಗೂಡೆಲ್ಲ ಅಲ್ಲಿ ಕಟ್ಟಾಗ್ಯದ. ಈ ಮಹಾರಾಷ್ಟ್ರದ ಹೈದರಾಬಾದ್ ಕರ್ನಾಟಕ ಕೂಡ ಗುಲ್ಬರ್ಗ ಮಾರ್ಲಿಂದ ಹೋಗ್ತದೆ. ಇದೆಲ್ಲ ತಿಳ್ಕೊಂಡೇ ರೈತರಿಗೆ ಇದು ಹೈಟೆಕ್ ಮಾರ್ಕೆಟ್ ಸರ್ಕಾರ ಸರ್ವೆ ಮಾಡಿ ಮಾಡ್ಯದ. ಈಗ ವಿಳಂಬ ಆಗಕ್ಕೆ ಕಾರಣ ಏನಂದ್ರೆ ಅಲ್ಲಿ ಜಾಗ ಕಬ್ಜಾ ಮಾಡಿದವರು ಸಾಫ್ ಜನನೇ ಅದ, ಈಗ ಟೆಂಡರ್ ತೊಗೊಂಡವ್ರು ಸಾಫ್ ಜನನೇ ಅದಾರ, ಈಗ ಜಿಲ್ಲಾ ಅಧಿಕಾರಿಗಳು ಅವರೇ ಅದಾರ, ನಿಗಮ ಮಂಡಳ ಅಧ್ಯಕ್ಷರು ಅವರೇ ಅದಾರ. ಹೀಗಾಗಿ ಇದು ಇಷ್ಟು ದಿನ ಆದ್ರೂ ಇನ್ನೂ ಯಾವುದು ಕೆಲಸ ಆಗ್ಲಕತ್ತಿಲ್ಲ. ಇವರು ಇದು ಹೈಟೆಕ್ ಮಾರ್ಕೆಟ್ ಮಾಡೋ ಮುಂದೆ ಇವ್ರು ಯಾರೂ ಇರಲಿಲ್ಲ. ನಾವು 5 ವರ್ಷ ಹಿಡಿದು ಬೆನ್ನು ಹತ್ತಿದ್ದೆವು. ಈ ಅನಿವಾರ್ಯ ಕಾರಣದಿಂದ ಇವ್ರ ಕೈಯಾಗ ಅಧಿಕಾರ ಬಂದದ, ಇವ್ರಿಗೇನು ಹೈಟೆಕ್ ಮಾರ್ಕೆಟ್ ಆಗ್ತದೆ ಬಿಡ್ತದೆ ಏನೂ ಗೊತ್ತಿಲ್ಲ. ಅಧಿಕಾರ ಹೆಂಗೆ ಬಂತು ಅದು ಆಟೋಮೆಟಿಕ್ ಅದು ಅನಿವಾರ್ಯ ಕಾರಣದಿಂದ ಬಂದದ, ಅದು ಇವ್ರು ದುರುಪಯೋಗ ಎತ್ತಲಿಕತ್ತಾರ. ಈಗ ಒಂದು ವೇಳೆ ಇವರು ಈಗ 18 ತಿಂಗಳು ಬರೀ 6-7 ತಿಂಗಳು ಉಳ್ದದ, ಪೂರಾ ಇವ್ರು ಬಿಲ್ಡಿಂಗ್ ಕಟ್ಟಾಡ ಮಾಡಿ ಮುಗಿಸಿದ್ರು ಸಹ ಈಗ ಅದು ಕಲರ್ ಲೈಟ್ ಫಿಟ್ಟಿಂಗ್ ಮಾಡಿ ಸ್ವಚ್ಛ ಮಾಡಿ ಕೊಡ್ಬೇಕಾದ್ರೆ 7-8 ತಿಂಗಳು ಹೋಗ್ತದೆ. 7-7 ತಿಂಗಳದಾಗ ಕೆಲಸ ಏನು ಮಾಡ್ತಾರೆ ಈ ಕಡೆ ಮಾಡೋಕ್ಕಾಗಲ್ಲ. ತಕ್ಷಣ 15 ದಿವಸ ಒಳಗೆ ಇದು ಟೆಂಡರ್ ಕ್ಯಾನ್ಸಲ್ ಆಗಬೇಕು. ಮತ್ತು 6 ತಿಂಗಳ ಒಳಗೆ ನಮ್ಮ ಒಟ್ಟು 2 ತಿಂಗಳು ನಾವು ಬೇಡಿಕೆ ಇಟ್ಟಿವಿ ಅಂದ್ರೆ 60 ದಿವಸ ಒಳಗೆ ಇವು 19 ಬೇಡಿಕೆ ಎಲ್ಲ ಇವರು ಪೂರೈಸಲಿಲ್ಲ ಅಂದ್ರೆ ನಾವೇನು ಮಾಡ್ತೀವಿ? ಈ ಉಸ್ತುವಾರಿ ಸಚಿವರು ಮನೆ ಮುಂದೆ ದಕ್ಷಿಣ MLA ಸಾಬ್ರ ಮನೆ ಮುಂದೆ, ಈ DC office ಎದುರುಗಡೆ, ಅಲ್ಲಿ ರಿಂಗ್ ರೋಡ್ ಎದುರುಗಡೆ, ರೇಷ್ಮೆ ಭವನ್ ಎದುರುಗಡೆ ಎಲ್ಲ ಕಡೆ ನಾವು ಹೈದರಾಬಾದ್ ಕರ್ನಾಟಕ ರೀಲರ್ ರೈತರುಗಳು ಕರೆಸಿ 100 100 ಮಂದಿ ಆ ಜಾಗನಾಗ ಕುಂದಿರ್ಸಿ ನಾವು ಹಿಂಗೆ ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಬಜೆಟ್ ಇವ್ರು ಮನಿದೆಲ್ಲ ಮಾಡ್ಕೊಡಕ್ಕೆ ನಾವು ಎಷ್ಟು ಕಷ್ಟಪಟ್ಟಿವಿ ಗೊತ್ತಿಲ್ಲ, ಇವ್ರಿಗಾರು ಸಂಬಂಧ ಇಲ್ಲ. ಈಗ ಅಚಾನಕ್ ಅವ್ರ ಕೈಯಾಗ ಅಧಿಕಾರ ಬಂದ ಅದು ಸಂಪೂರ್ಣ ದುರುಪಯೋಗ ಎತ್ತಲಕತ್ತಾರ. ಅಲ್ಲಿ ಜಬರಾಬಾದ್ ಕ್ರಾಸಿಂಗ್ ಇನ್ನೊಂದು ಏನದ, ಅಲ್ಲಿ ಸುಮಾರು 600-700, 800 ಮನೆಯ ಆಶ್ರಯ ಜನಗಳು ಅಲ್ಲಿ ಭಾಳ ಗರೀಬ್ ಮಂದ್ಯಾರ, ಗರೀಬ್ ರೈತರರ. ಅಲ್ಲಿ ಇಂದಿರಾ ಕ್ಯಾಂಟೀನ್ ನಮ್ಮ ESI ಇದ್ರಾಗ ನಮ್ಮ ಹೈಟೆಕ್ ಮಾರ್ಕೆಟ್ದಾಗ ತೆಗಿಬೇಕು. ಮತ್ತು ಈ ಹೈದರಾಬಾದ್ ಕರ್ನಾಟಕದಾಗ ಏನು ರೇಷ್ಮೆ ಗೂಡು ಏನು ಬೆಳಿತಾರೆ ರೈತರು, ರೀಲರ್ಗಳಾರ. ಈಗ ಇಲ್ಲಿ ಒಂದು ಗೌರ್ಮೆಂಟೇ ರೇಷ್ಮೆ ಫ್ಯಾಕ್ಟ್ರಿ ಹಾಕ್ಬೇಕು ಸರ್ಕಾರ, ಎಲ್ಲರೂ ಟ್ರೈನಿಂಗ್ ಕೊಡಬೇಕು, ರೈತರಿಗೆ ಹೆಚ್ಚಾಗಬೇಕು ಅಂದ್ರೆ ಟ್ರೈನಿಂಗ್ ಕೊಡ್ಬೇಕು ರೀಲರ್ ರೈತರಿಗೆ. ಮತ್ತು ಈಗ ಏನು ಮಾಡ್ಬೇಕು ಅಂದ್ರೆ ಈಗ ಹೈದರಾಬಾದ್ ಕರ್ನಾಟಕದಾಗ ಏನು ರೇಷ್ಮೆ ಗೂಡು ರೀಲರ್ಗಳು ಹರ, ರಾಮನಗರದಾಗ ಎಲ್ಲಿ ಇಂಡಸ್ಟ್ರೀಸ್ ಅವ? ಯಾವೂ ಇಲ್ಲ. ಶಿಡ್ಲಘಟ್ಟ, ಕೋಲಾರ ಇಲ್ಲ. ಅಲ್ಲಿ ರೇಷ್ಮೆ ಇಂಡಸ್ಟ್ರಿದಾಗ ಲಕ್ಷಗಟ್ಟಲೆ ಜನ ಕೆಲಸ ಮಾಡ್ತಾರೆ. ಅಲ್ಲಿ ಗೂಡೇ ಇಲ್ಲ, ಅಷ್ಟು ಮಂದಿ ಕೆಲಸ ಮಾಡ್ತಾರೆ. ಅದೇ ಗುಲ್ಬರ್ಗದಾಗ ಯಾಕೆ ಆಗಲ್ಲ? ಗೂಡು ಬೆಳೆಯೋರು ಇಲ್ಲೇ, ಗೂಡು ಹೋಗೋದಿಲ್ಲ, ಎಲ್ಲ ಇಲ್ಲಿದೆ. ಅದಕ್ಕಲ್ಲಿ ಏನು ಮಾಡಬೇಕು, ಹೈದರಾಬಾದ್ ಕರ್ನಾಟಕದಾಗ ಮಷಿನರಿ ಹಾಕ್ತಾರೆ ಸಣ್ಣ ದೊಡ್ಡ, ಅದ್ರ ಸಂಪೂರ್ಣ GST cut ಮಾಡಬೇಕು. ಒಂದು ಸಣ್ಣ ಮಷಿನ್ ಹಾಕ್ಬೇಕಾದ್ರೆ 10 ಲಕ್ಷದ 3 ಲಕ್ಷ GST ಆಗ್ತದೆ. ಅದು ಸಂಪೂರ್ಣ ಕಟ್ ಮಾಡಬೇಕು. SCಗೆ 90%, ಇತರರಿಗೆ 95% ಸಬ್ಸಿಡಿ ಅದ. ಆ GST ಇರಲಿಂದ ಅದು 3.5-4 ಲಕ್ಷ ಕಟ್ಟೋದಾಗತ್ತೆ. ಅದಕ್ಕಲ್ಲಿ ಯಾರೂ ಕಟ್ತಾ ಇಲ್ಲ. ಈಗ ಸಣ್ಣ ಮಷಿನ್ ಒಬ್ರು ಮನೆ ಅದ, ಆ ಮನ್ಯಾಗ ಒಂದು 10 ಬೈ 10 ಜಾಗ ಇದ್ರೆ ಸಣ್ಣ ಮಷಿನ್ ಹಾಕ್ಬೋದು, ಐದಾರು ಮಂದಿ ಮನೆಯವ್ರಿಗೆ ಕೆಲಸ ಮಾಡ್ತಾರೆ. ಅದು ಜರ ದೊಡ್ಡದು 4 ಬೇಸಂದು ಹಾಕೋಬೋದು, ಜರ ದೊಡ್ಡದಿದ್ರೆ 10 ಬೇಸಂದು ಹಾಕೋಬೋದು, ಇಂಡಸ್ಟ್ರಿದ ಫ್ಯಾಕ್ಟ್ರಿ ಹಾಕೋಬೋದು. ಈ ರೀತಿ ಸಾವಿರಾರು ಜನ ರೀಲರ್ಗಳು ಆಟೋಮೆಟಿಕ್ ಆಗಂತ ಇದು ಕೆಲಸ ಅದ. ಹೈಟೆಕ್ ಮಾರ್ಕೆಟ್ ಇವರು ಒಂದು ವೇಳೆ 60 ದಿವಸ ಒಳಗೆ ಆಗಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ಎರಡನೇದು ಏನದ, ಈ KKRDBಯಲ್ಲಿ ಡೀಲರ್ ಮತ್ತು ರೈತರು ಹೆಸರು ಸೇರಿಸ್ಬೇಕು. ಸುಮಾರು 50 ಕೋಟಿ ರೊಕ್ಕ ಏನದ KKRDB ರೇಷ್ಮೆ ಇಲಾಖೆ ಹೆಸರಿನಾಗಿರ್ಬೇಕು. ಈಗ ನಾವು ರೇಷ್ಮೆ ಗೂಡು ಖರೀದಿ ಮಾಡ್ತೀವಲ್ಲ, ಬಂಡವಾಳ ಇರಲ್ಲ ಅಂತ ಖರೀದಿ ನಮ್ಗೆ ಸ್ವಂತ ಬಂಡವಾಳ ಮಾಡಿದಾಗ ನಾವು ಅವ್ರು ಹೊರಗೆ ಒತ್ತಿ ಇಟ್ಟಾಗ 80% ಅವ್ರಿಗೆ ನಮಗೆ ದುಡ್ಡು ಕೊಡ್ಬೇಕು ಬಡ್ಡಿ ಇಲ್ಲದೆ. ಒಬ್ರಿಗೆ 45ರಿಂದ 50 ಲಕ್ಷ ಟಾರ್ಗೆಟ್ ಇರಬೇಕು. ಇದು ಏನದ ನಮ್ಮ ಒಬ್ಬರದ್ದು ಬೇಡಿಕೆ ಅಲ್ಲ, ಇದು ಹೈದರಾಬಾದ್ ಕರ್ನಾಟಕ ಎಲ್ಲರದ್ದು ಒಂದು ಭಾಳ ದೊಡ್ಡ ಜವಾಬ್ದಾರಿ ಅದ. ಇಂಥ ಕೆಲಸ ಒಂದು ನಿರ್ಲಕ್ಷ್ಯ ಈ ಸತಿ ಇವರು ಸರ್ಕಾರದವ್ರು ಮಾಡಕತ್ತಾರ, ಇದಕ್ಕೆ ಸಂಬಂಧಪಟ್ಟರು ಮಾಡಕತ್ತಾರ ಅಂದ್ರೆ ನಾವು ಮುಂದೆ ಇದನ್ನು ಉಗ್ರವಾದ ಹೋರಾಟ ಮಾಡೋರಿದ್ದೀವಿ. ನಮ್ಮ ಜೊತೆಗೆ ಎಲ್ಲ ಸಂಘಟನೆಯವರು, ಸಂಸ್ಥೆಯವರು, ರೈತ ಸಂಘದವರು ಎಲ್ಲರದು ನಾವು ಕರೆಸ್ತೀವಿ. ನಾವು ಮುಂದಿನ ಸಾರಿ ಸುಮಾರು ಸಾವಿರಾರು ಮಂದಿ ಕರೆಸಿ ನಾವು ಉಗ್ರವಾದ ಹೋರಾಟ ಮಾಡಿ DC office ಎದುರು ಎಲ್ಲರ ಎದುರು ನಾವು ಪೊಲೀಸ್ ಹೋರಾಟ ಮಾಡೋರಿದ್ದೀವಿ. ಇವ್ರು ಏನಾದ್ರು ತಿಳ್ಕೊಂಡು ಜನ ಜಲ್ದಿ ಮಾಡಿದ್ರೆ ಉಳಿತಾರೆ, ಇಲ್ಲ ಅಂದ್ರೆ ನಾಳೆ ಇವ್ರದ್ದೆಲ್ಲ ನಾವು ಹಣನ ಹೊರಗೆ ತೆಗಿತೀವಿ. ಯಾವ ಕಾರಣಕ್ಕಾಗಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಜಾಗ, ಸೆಂಟ್ರಲ್ ಬಜೆಟ್, ಇವ್ರದ್ದೇನು ಮನಿಗೆ ಹೋಗಾಕತ್ತದ? ನಾವು ರಾತ್ರಿ ನಿದ್ದಿಲಿ ದುಡಿತಾ ಇದ್ದೀವಿ, ಇವ್ರೇನು ಮನಿಗೆ ಕೊಡಾಕತ್ತಾರ? ಕಾರಣ ಏನು ವಿಳಂಬ ಮಾಡಕ್ಕೆ? ಎಲ್ಲರೂ ಕಳ್ಳರು ಇನ್ವಾಲ್ವ್ ಆಗಿರೋದು, ಅದಕ್ಕೆಲ್ಲ ಅದು ಮುಚ್ಚಾಕ್ಬೇಕಂತ ಮಾಡ್ಯಾರ. ಇವ್ರು ಹಂಗೆ ಮುಚ್ಚಾಕ ತಕ್ಷಣ ಇವ್ರು ಮಾಡಲಿಲ್ಲ ಅಂದ್ರೆ ನಾವು 60 ದಿವಸ ಟೈಮ್ ಕೊಟ್ಟಿವಿ. ಆಮೇಲೆ 30-11-2024ರದಾಗ ನಾವು 11 ಗಂಟೆಗೆ ಎಲ್ಲ ಕಡೆ ಜನ ಉಗ್ರ ಹೋರಾಟ ಮಾಡಬೇಕಂತ ಸರ್ಕಾರ ತೀರ್ಮಾನ.
ಹೆಸರು ಹೇಳ್ರಿ. ಹೆಸರು ಹೇಳ್ರಿ.
ನನ್ನ ಹೆಸರು ಭಗವಾನಿ ಭೋವಿ, ಹೈದರಾಬಾದ್ ಕರ್ನಾಟಕ ಭೋವಿ ಜನಸೇವಾ ಸಂಘ ಅಧ್ಯಕ್ಷ, ESIC ಕಾರ್ಮಿಕ.
ಭಗವಾನ್, ಭಗವಾನ್.